ಇಲ್ಲ, ಇವರು ಮೇಕಪ್ ಮಾಡ್ಕೊಂಡು ಎಲ್ಲೆಲ್ಲೋ ಹೋಗ್ತಾರೆ. ಮಗಳು ಸ್ಕೂಲ್ ಹತ್ರನೂ ಹೋಗಿದ್ರು ಒಂದ್ಸಲ ಪಿಕಪ್ ಮಾಡೋದಕ್ಕೆ. ಇಲ್ಲ, I don't want to see you here, ನೀವು ಮನೆ ಬಿಟ್ಟು ಹೋಗಲೇಬೇಕಾಗತ್ತೆ. ಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಬರೋದು ಹೊಡಿಲಿಕ್ಕೆ ಜರ್ಮನಿನಲ್ಲಿ. ಸೊ ಆ ಟೈಮಲ್ಲಿ ನನಗೆ ತುಂಬ ಬೇಜಾರಾಗೋಯ್ತು. ಅವತ್ತು ನಾನು ರೈಲ್ವೆ ಸ್ಟೇಷನಿಗೆ ಹೋದೆ.
You wanted to die.
I really wanted to finish off myself. I didn't wanted to go home. Seriously, no. ಈ ನೋವನ್ನು ದಿನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿರಬೇಕು. ಇವಾಗ ನಾನು ನಿಂತ್ಕೋತೀನಿ ರಸ್ತೆ, 10 ಜನ ಹೆಂಗೆ ನೋಡ್ತಾರೆ ಗೊತ್ತಾ? ಇಲ್ಲ ನಮ್ಮ ಬೆಂಗಳೂರಲ್ಲಿ ಹೊರಗಡೆ ಹೋಗಿ ನಿಂತ್ಕೊಂಡ್ರೆ ಸಾಕು, ಈ ಥರ ಥರವಾಗಿ ನೋಡ್ಬಿಟ್ಟು ಹೋಗ್ತಾರೆ. ಒಂದು ಶೂಸಿಗೆ ನಾನು ಒಂದು 16 ಲಕ್ಷ ರೂಪಾಯಿ ಕೊಟ್ಟಿದ್ದೆ. ಆ ಲೆವೆಲ್ಗೆ I spent money. So ಅದನ್ನು ತೊಗೊಂಡೋಗಿ ಕೊಟ್ಟರೆ ಜರ್ಮನ್ರು ದೇವರೇ ಕಾಪಾಡ್ಬೇಕು ಅವರನ್ನು.
ಸ್ನೇಹಿತರೆ, ನಾವು ಶ್ರೀನಿವಾಸ್ ಪ್ರಸಾದ್ ಅವರ ಪಾಸ್ಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾಕೆಂದರೆ ಶ್ರೀನಿವಾಸ್ ಪ್ರಸಾದ್ ಅವರ ಪ್ರೆಸೆಂಟ್ ಏನು ಅಂದರೆ ಅದು ಅನಿತಾ ಪ್ರಸಾದ್. ಅನಿತಾ ಪ್ರಸಾದ್ ಒಬ್ಬ ಸಾಮಾನ್ಯ ವ್ಯಕ್ತಿ ಖಂಡಿತ ಅಲ್ಲ. ಸಾಕಷ್ಟು ಸಾಧನೆಗಳು ಮಾಡಿದವರು, ಸಾಕಷ್ಟು ಲೈಫನ್ನು ನೋಡಿದವರು, ಸಾಕಷ್ಟು ರಿಕಗ್ನಿಷನ್ ಗಳಿಸಿದವರು ಮತ್ತು ಸಾಕಷ್ಟು ಕಾಂಟ್ರಿಬ್ಯೂಟ್ ಮಾಡಿದವರು ಟೆಕ್ನಾಲಜಿಕಲ್ ಮತ್ತು ಬಿಸ್ನೆಸ್ ಸಂಬಂಧಪಟ್ಟಂತೆ. ಆದರೆ ಅವ್ರ ಲೈಫಲ್ಲಿ ನಡೆದಂಥ ಈ ಘಟನೆ, ಅವರ ದೇಹದಲ್ಲಿ ನಡೆದಂಥ ಈ ಒಂದು ಬದಲಾವಣೆ ಅವ್ರ ಲೈಫನ್ನು ಕಂಪ್ಲೀಟಾಗಿ ಬದಲಾಯಿಸ್ತು. ಸೊ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಶ್ರೀನಿವಾಸ್ ಪ್ರಸಾದ್ ಅಲ್ಲ, ಸಾರಿ, ಅನಿತಾ ಅವರೇ, ನಿಮ್ಮ ಒಂದು ಟ್ರಾನ್ಸಿಷನ್ ಬಗ್ಗೆ ನೀವು ಹೇಳ್ತಾ ಇದ್ರಿ. ಸೊ ಆ ಮೂಮೆಂಟ್ ತುಂಬ ಡಿಫಿಕಲ್ಟ್ ಆಗಿರ್ಬೋದು ಅಂತ ನನಗನ್ಸುತ್ತೆ. ಈಗ ನೋಡಿ, ನೀವು ಅಂದರೆ ನಿಮ್ಮ ವೈಫ್ ಬಗ್ಗೆ ನೀವು ಹೇಳ್ತಿರ್ಬೇಕಾದ್ರೆ ನಮ್ಮ ಜನಸಾಮಾನ್ಯರಲ್ಲಿ ಕೊಡುವಂಥ ಒಂದು ಭಾವನೆ ಹೇಗಿದೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಕಾರಲ್ಲಿ ಹೋಗ್ತಿರ್ತೀವಿ, ಯಾರೋ ಬರ್ತಾರೆ, ಟ್ರಾನ್ಸ್ಜೆಂಡರ್ ಬರ್ತಾರೆ, ಬಸ್ಸಲ್ಲಿ ಹೋಗ್ತೀವಿ, ಟ್ರಾನ್ಸ್ಜೆಂಡರ್ ಬಂದರೆ ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕೆ ಆಗಲ್ಲ, ಭಾಳಷ್ಟು ಜನರಿಗೆ ಅವಾಯ್ಡ್ ಮಾಡ್ತೀವಿ. ಸೊ ಆ ಒಂದು ಗಿಲ್ಟ್ ಕಾನ್ಷಿಯಸ್ ನಮ್ಮ ಹತ್ರ ಇರಬೇಕು ಅಂತ ನನಗನ್ಸುತ್ತೆ. ಅದರಿಂದ ಏನಾದರೂ ಬದಲಾವಣೆ ಆಗ್ಬೋದು ಅಂತ ನನಗನ್ಸುತ್ತೆ. ಇರಲಿ. ಸೊ ನಿಮ್ಮ ಆ ಒಂದು ಜರ್ನಿ ಏನಿದೆ, ಆ ಒಂದು ಟ್ರಾನ್ಸಿಷನ್ ಜರ್ನಿ, ಅದರಲ್ಲಿ ಆ ಒಂದು ಫೈಟಿಂಗ್ ಹೆಂಗಿತ್ತು, ಅದರಲ್ಲಿ ಟಫೆಸ್ಟ್ ಪಾರ್ಟ್ ಏನಾಗಿತ್ತು ಅನಿತಾ?
ಸರ್, ಈಗ ನೀವು ಹೇಳ್ದಂಗೆ ಟ್ರಾನ್ಸ್ಜೆಂಡರ್ ಅಂತಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಟ್ರಾನ್ಸ್ಜೆಂಡರ್ ಅಂತಂದರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಿಲ್ಲ. ಯಾಕೆ ಅಂತಂದರೆ ಭಯ ಅವರಿಗೆ, ಎಲ್ಲ ನಾ ಶಾಪ ಹಾಕ್ಬಿಡ್ತಾರೆ, ಇನ್ನೇನೋ ಮಾಡಿಬಿಡ್ತಾರೆ ಅಂತ. ಯಾಕೆ ಅಂತಂದರೆ ಅವರು ಟ್ರಾನ್ಸ್ಜೆಂಡರ್ ಅನ್ನೋರು ಎರಡು ಥರ ಒಂದು ಬಿಸ್ನೆಸ್ಸಲ್ಲಿ ಇರ್ತಾರೆ. ಒಂದು ಭಿಕ್ಷೆ ಬೇಡ್ತಿರ್ತಾರೆ, ಇಲ್ಲ ಅಂತಂದರೆ ಇವರು ವೇಷವಾಟಿಕೆ ಮಾಡ್ತಿರ್ತಾರೆ.
ವೇಶ್ಯವಾಟಿಕೆ ಮಾಡಿ.
ಸೊ ಈ ಎರಡು ಬಿಸ್ನೆಸ್ಸಲ್ಲಿ, ಯಾಕಂದರೆ ಅವ್ರ ಗುರುಗಳು ಹೇಳೋದೇ ಅದು, ಅವ್ರಿಗೆ ಬೇರೆ ಇನ್ನೇನು ದಾರಿ ಇಲ್ವಂತೆ ನನಗೆ ಗೊತ್ತಿಲ್ಲ. ಸೊ ಇದನ್ನು ನಾವು ಬದಲಾಯಿಸೋಕ್ಕೆ ಪ್ರಯತ್ನ ಪಡೋಣ, ಮುಂದಿನ ವಿಚಾರಗಳಲ್ಲಿ ಹೇಳ್ತೀನಿ ನಾನು ನಿಮಗೆ.
ಖಂಡಿತ.
ಸೊ ಈ ಒಂದು ವಿಚಾರದಲ್ಲಿ ಏನಾಗುತ್ತೆ ಅಂತಂದರೆ, ಇಂಥ ಒಂದು ಮೆಂಟಾಲಿಟಿನ ಕ್ರಿಯೇಟ್ ಮಾಡಿದ್ದಾರೆ. ಇದು ಒಂದು ರಿಲಿಜನ್, ಅಂದರೆ ಇದೊಂದು ಜಾತಿ, ಇದೊಂದು ಕ್ಯಾಸ್ಟ್ ಅಂತ ಇಟ್ಕೊಳ್ಳಿ, ಸಮುದಾಯ ಇಂಡಿಯಾದಲ್ಲಿ.
ಸಮುದಾಯ. ಕರೆಕ್ಟ್.
ಇದರಲ್ಲಿ ಏನು ಕರೀತಾರೆ, ಜೋಗಪ್ಪ, ಅರವಾಣಿ, ಇಲ್ಲ ಅಂತಂದರೆ ಈ ಅರವಾಣಿ ಅನ್ನೋರು ಇವರು ಕೃಷ್ಣನ್ ಫಾಲೋವರ್ಸು, ಜೋಗಪ್ಪ ಅನ್ನೋರು ಶಿವನ್ ಫಾಲೋವರ್ಸು, ಈಶ್ವರನ ಫಾಲೋವರ್ಸು.
ಶಿವನ್ ಫಾಲೋವರ್ಸ್.
ಆಮೇಲೆ ಈ ಹಿಜ್ರಾ, ಕಿನ್ನರ್, ಇವರಿಬ್ರು ಶಿವನ್ ಫಾಲೋವರ್ಸು. ಇಂಥವ್ರು ಒಂದಷ್ಟು ಜನ ಇದ್ದಾರೆ. ಈ ಮುಸ್ಲಿಮ್ಸ್ ತಗೊಂಡ್ರೆ ನೀವು ಪಾಜಾಸರ ಅಂತ ಕರೀತಾರೆ. ಸೊ ಅಂಥವ್ರು ಒಂದು ಕಮ್ಯುನಿಟಿ ಇದ್ದೇ ಇದೆ, ಇಂಡಿಯಾದಲ್ಲೂ ಇದೆ, ಅದು ಪಾಕಿಸ್ತಾನದಲ್ಲಿದೆ. ಈ ಎರಡು ಬಾರ್ಡರ್ ಬಿಟ್ಟರೆ ಬೇರೆ ಎಲ್ಲಿ ಹೋದ್ರೂ ಅವ್ರನ್ನ ಹೊಡೆದು ಸಾಯಿಸ್ಬಿಡ್ತಾರೆ. ಸೊ ಆ ಕಡೆಗೆ ಅಂದರೆ ಮುಸ್ಲಿಂ ನೇಷನ್ಸ್.
ಓಕೆ
ಸೊ ಇದೊಂದು ಕಮ್ಯುನಿಟಿ, ಇದೊಂದು ಸಮುದಾಯ. ಇವ್ರಿಗೆ ಈ ಟ್ರಾನ್ಸ್ಜೆಂಡರ್ ಅಂತಕ್ಕಂಥದ್ದು ಇದಿರ್ತಾರೆ. ಟ್ರಾನ್ಸ್ ವುಮನ್ ಬೇರೆ. ಟ್ರಾನ್ಸ್ ವುಮನ್ ಅಂತಂದರೆ ನಾವು ಈಗ ಈ ಜಿನೋಮಿಕ್ಸ್ ರಿಲೇಟೆಡ್ ಟಾಪಿಕ್ಸ್ ಇರ್ಬೋದು, ಏನೇ ಇರ್ಬೋದು, ಇದರಿಂದ ಬದಲಾವಣೆ ತಗೊಳ್ತಕ್ಕಂಥದ್ದು ನಮ್ಮಂಥವ್ರು. ನಾವೇನು ಮಾಡ್ತೀವಿ, ಟ್ರಾನ್ಸ್ ವುಮನ್ ಅಂತ ಯಾಕೆ ಕರೀತಾರೆ ಅಂತಂದರೆ ನಾವು ವುಮನ್ ಆಗಿ ಬದಲಾವಣೆ ಆಗ್ತೀವಿ.
ಓಕೆ. ಹ್ಞೂ
ಅಂದರೆ ನಮ್ಗೆ ಟ್ರಾನ್ಸ್ಜೆಂಡರ್ ಅಂತ ಬರಲ್ಲ, ಐಡೆಂಟಿಟಿ ಕಾರ್ಡನ್ನು ಟ್ರಾನ್ಸ್ಜೆಂಡರ್ ಅಂತ ಇರಲ್ಲ, ವುಮನ್ ಅಂತ ಇರುತ್ತೆ.
ಓಕೆ.
ಇಲ್ಲ ಟ್ರಾನ್ಸ್ ಮ್ಯಾನ್, ಈಗ ಹೆಣ್ಣು ಗಂಡಾಗಿ ಬದಲಾವಣೆ ಆದರೆ man, identity card will be man, Aadhaar card will be man, ಈ ಥರ. ಸೊ ಈ ಒಂದು ಬದಲಾವಣೆ ಪರಿಸ್ಥಿತಿ, ಇದು ಕ್ಲಾರಿಟಿ ಇಲ್ಲ ಜನರಿಗೆ, ಎಷ್ಟೋ ಜನರಿಗಿಲ್ಲ.
ಹ್ಞೂ Correct.
ಇದೇನಾಗುತ್ತೆ ಅಂತಂದರೆ ಹೆದರ್ಕೊಂಡ್ಬಿಡ್ತಾರೆ. ಈ ಹೆದರಿಕೆ ಇಲ್ಲಿ ಅಂತನೂ ಅಲ್ಲ ಗೌರೀಶ್ ಸರ್, ಇದರಲ್ಲೂ ಇದೆ, ಜರ್ಮನಿನಲ್ಲೂ ಇದೆ, ಎಲ್ಲ ಕಡೆಗೂ ಇದೆ ಈ ಹೆದರಿಕೆ. ಸೊ ಇದು ಮುಂದಿನ ಜೀವನ ಹೆಂಗೆ, ಇವ್ರು ಕೆಲಸ ಮಾಡ್ತಾರ, ಇವ್ರ ಓನ್ ಪ್ರಾಬ್ಲಮಲ್ಲಿ ಇವ್ರು ಮುಳುಗೋಗ್ತಾರೆ, ಈಗಲೇ ಇವ್ರ ಕೈಲಿ ಎದ್ದೇಳಕ್ಕಾಗ್ತಾ ಇಲ್ಲ, ಇನ್ನು ಮುಂದೆ ಎಲ್ಲಿಗೆ ಹೋಗಿ ಏನು ಮಾಡ್ತಾರೆ. ಸೊ ಈಗೇನಾಗುತ್ತೆ, ಆಬ್ವಿಯಸ್ಲಿ ಮನೆಯಿಂದ ಹೊರಗೆ ಹಾಕೋ ಪ್ರಯತ್ನಗಳು ಜಾಸ್ತಿ ಆಗುತ್ತೆ ಆಬ್ವಿಯಸ್ಲಿ. ಯಾಕಂದರೆ ಇದು ನಾನು ಹೇಳಿದೆ ಮುಂಚೆನೇ ಹೇಳ್ದಂಗೆ, ಇದು broken legs in a horse.
Yeah yeah
ಇವಾಗ ಅದು ರೇಸಲ್ಲಿ ಓಡ್ಲಿಕ್ಕೆ ಚಾಕತ್ತಿಲ್ಲ ಅಂತ ಅವ್ರಿಗೆ ಆ ಥರ ಒಂದು ಡೆಫಿನೇಷನ್ ತೊಗೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಆ ರೇಸಲ್ಲಿ ಓಡೋಂಥ ಕುದುರೆನೇ ಅದು, ಆದರೆ ಇವ್ರಿಗೆ ಗೊತ್ತಿಲ್ಲ ಪಾಪ ಅದು ಏನಾಗ್ತಾ ಇದೆ ಅಂತ ಅಂದ್ಬಿಟ್ಟು.
correct correct correct.
Because they are not able to sight it, they are not able to sight what the other person is going through. ಏನಿದೆ ಇವ್ರ ಮುಂದಿನ ಲೈಫ್ ಏನು ಮಾಡ್ಬೋದು, ಒಂದಿನನೂ ಯಾರೂ ಕೇಳಲ್ಲ, ನಿಮ್ಮ ಕತೆ ಮುಗಿದೋಯ್ತಂತ. ಯಾಕಂದರೆ ಟ್ರಾನ್ಸ್ಜೆಂಡರ್ ಅಂದರೆ ಬ್ಯಾಡ್, ಫಸ್ಟಿಂದನೂ ಹಂಗೆ ತೊಗೊಂಬಿಟ್ಟಿದ್ದಾರೆ. ಸೊ ಈ ವಿಚಾರದಲ್ಲಿ ಈಗ ಇದು ಬಂದಾಗ ಫಸ್ಟು ಮನೆ ವಿಚಾರ ತೊಗೊಂಡೋಗಿ ಹೊರಗಡೆ ಹೇಳೋದು, ನಮ್ಮ ಬೆಡ್ರೂಮ್ ಸಂಗತಿ ತೊಗೊಂಡೋಗಿ ಹೊರಗಡೆ ಹೇಳೋದು, ಅಂದರೆ ಪ್ರೊಟೆಕ್ಟೆಡ್ ಮಾತುಗಳೇನಿರುತ್ತೆ ಅದು ಗಂಡ ಹೆಂಡತಿ ಮಧ್ಯೆ ಮಾತ್ರ ಇರುತ್ತೆ. ತೊಗೊಂಡೋಗಿ ಹೊರಗಡೆ ಹೇಳಿದಾಗ ಏನಾಗುತ್ತೆ, ಒಬ್ಬ ಮನುಷ್ಯನಿಗೆ ಇವಾಗ you are A man, ನಿಮ್ಗೇನಾಗುತ್ತೆ, ನಿಮ್ಮ ವೈಫ್ ಹೋಗಿ ಹೊರಗಡೆ ಹೇಳಿಬಿಟ್ರೆ ಒಂಥರ you feel broken.
ಮುಜುಗರ. Yeah yeah of course.
Next ನಾನು ಕೆಲಸ ಮಾಡೋ ಜಾಗಕ್ಕೆ ಹೋಗಿ ಈ ವಿಚಾರ ಹೇಳಿದ್ರೆ, ಇಲ್ಲ ಇವರು ಮೇಕಪ್ ಮಾಡ್ಕೊಂಡು ಎಲ್ಲೆಲ್ಲೋ ಹೋಗ್ತಾರೆ, ಮಗಳು ಸ್ಕೂಲ್ ಹತ್ರನೂ ಹೋಗಿದ್ರು ಒಂದ್ಸಲ ಪಿಕಪ್ ಮಾಡೋದಕ್ಕೆ, ಇದು ನಿಮ್ಗೆ ಹೆಂಗಾಗತ್ತೆ ನೆಕ್ಸ್ಟು ಕೆಲಸ ಮಾಡೋ ಜಾಗದಲ್ಲಿ. ಸೊ ಅವರು ಆ ಕಾಂಟ್ರಾಕ್ಟನ್ನು ಆ ಮನುಷ್ಯ ಕಟ್ ಮಾಡ್ತಾನೆ.
Okay, this has happen with you. Okay.
Yes, ತಿನ್ನೋ ಅನ್ನಕ್ಕೆ ಕಲ್ಲಾಕುವಂಥ ಒಂದು ಫ್ಯಾಮಿಲಿ. ಸೊ ನೆಕ್ಸ್ಟ್ ಬಂದು ಈ ಒಂದು ಇದು ನನಗೆ ಅತ್ಯಂತ ಬೇಜಾರು ಮಾಡಿಬಿಡ್ತು. ಇದು ಸರಿ, ಇದೆಲ್ಲ ಇರಲಿ, ಆಯಿತು, ಬರುತ್ತೆ ಹೋಗುತ್ತೆ, ಹೆಂಗೋ ನಿಂತ್ಕೊಳ್ಳೋಣ. ಬಟ್ ಅದು ನೀನು ಹೊರಗಡೆ ಹೋಗಲೇಬೇಕು. ಏಕೆ? ಇಲ್ಲ, I don't want to see you here, ನೀನು ಮನೆ ಬಿಟ್ಟು ಹೋಗಲೇಬೇಕಾಗತ್ತೆ. ಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಬರೋದು ಹೊಡಿಲಿಕ್ಕೆ ಜರ್ಮನಿನಲ್ಲಿ.
ಹೌದಾ?
ಇದಂಗಿದೆ ಇದು.
ನಿಮಗೆ ಹೊಡೆದಿದ್ದಾರೆ?
ಹೊಡೆದಿಲ್ಲ, ಅವ್ರನ್ನ ಕರ್ಕೊಂಬಂದು ಹೆದರ್ಸೋದು, ಈ ಥರ ಎಲ್ಲ ಒಂದು ವ್ಯವಸ್ಥೆ ಆಯಿತು. ಇಷ್ಟೆಲ್ಲ ಕಷ್ಟಪಟ್ಟು ಏನೇನೋ ಓದಿ ಏನೇನೋ ಮಾಡಿ ನಾನು I am the first innovator of an aircraft from India in Germany and Europe. 2013 aero ಶೋನಲ್ಲಿ ಪ್ರೆಸೆಂಟೇಷನ್ ಕೂಡ ನಾವು ಕೊಟ್ಟಿದ್ವಿ. We were the first one. ಜರ್ಮನಿಯಿಂದ ತಂದಂಥ ಟೆಕ್ನಾಲಜಿ ನಾನು ಇಲ್ಲಿ ಕೊಟ್ಟಿದ್ದು, ನಾನು the first person in India. ನನ್ನ ಪ್ರಕಾರ ಯಾರು ಇಂಡಿಯನ್ನು ಇಲ್ಲಿವರೆಗೂ ಆ ಸಾಯಿಲಲ್ಲಿ ಮಾಡಿಲ್ಲ. BMW Siemens ಜೊತೆ ಒಂದು ಕೊಲಾಬ್ರೇಷನ್ ಮಾಡಿ ಒಂದು ಇನೋವೇಷನ್ ಪ್ರಾಜೆಕ್ಟ್ ನಂಬರ್ 1 ನಾನು ನಿಂತ್ಕೊಂಡಿದ್ದೀನಿ. See, this is the capability of me. ಇಷ್ಟೆಲ್ಲ ಮಾಡಿದವರು, ಒಂದು ಡ್ರೀಮ್ ಕಂಡವರಿಗೆ, ಇನ್ನು ಮುಂದೆ ಹೋಗುವಂಥ ಕೆಪಬಿಲಿಟಿ ಇರೋರಿಗೆ ನೀವು ತಂದು ಮನೆಯಿಂದ ಹೊರಗೆ ಹಾಕಬೇಕು ಅಂತಂದರೆ ಇಷ್ಟು ಕಷ್ಟಪಟ್ಟು ಆ ಒಂದು ಅಸ್ತಿತ್ವ ಏನಾಗ್ಬೇಡ ನಿಮಗೆ.
ಎಸ್.
ಸೊ ಆ ಟೈಮಲ್ಲಿ ನನಗೆ ತುಂಬ ಬೇಜಾರಾಗೋಯ್ತು. ಅವತ್ತು ನಾನು ರೈಲ್ವೆ ಸ್ಟೇಷನಿಗೆ ಹೋದೆ. ಅಂದರೆ ಒಂದು 4 ಕಿಲೋಮೀಟ್ರ್ ದೂರ ಇದೆ.
ಯಾವ ಯಾವ ಊರಲ್ಲಿದ್ರಿ ನೀವು?
ನಾನು ಮ್ಯೂನಿಕ್ ಏರ್ಪೋರ್ಟ್ ಹಿಂದಾಗ ಮನೆ ನಂದು.
ಯಾವ ಮ್ಯೂನಿಕಲ್ಲಿ?
ಸೊ ಎಲ್ಲ ಬಿಟ್ಬಿಟ್ಟು ನಾನು ನಡ್ಕೊಂಡು ಹೋಗ್ಬಿಟ್ಟೆ ಅವತ್ತು. ಅಲ್ಲಿ ನಮಗೆ ಭಾರತ ದೇಶದ ಥರ ಟ್ರ್ಯಾಕ್ಗಳೆಲ್ಲ ಹಂಗೆಲ್ಲ ಸಿಗಲ್ಲ. ಸೊ ಅದಕ್ಕೆಲ್ಲ ಬೇಲಿ ಹಾಕಿರ್ತಾರೆ. ಅದಕ್ಕೆ ಹೋಗ್ಬೇಕಂದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾಗತ್ತೆ ಅಲ್ಲಿ. ಸೊ ಅಲ್ಲಿಗೆ ಹೋದೆ ನಾನು, ಯಾವ್ದಾನ ಒಂದು ಸ್ಪೀಡ್ ಟ್ರೈನ್ ಬರುತ್ತೆ, ಮುಗಿಸ್ಬಿಡೋಣ ಇವತ್ತು, ಬೇಡವೇ ಬೇಡ, ಇಂಥದ್ದು ದೇಹ ಇದ್ದು ಇಂಥದ್ದು ಇದ್ದಿದ್ರೆ ಇರ್ತಾನೆ ಬೇಜಾರು ಇದಕ್ಕೆ, ಯಾತಕ್ಕೆ ಹಿಂಗೆಲ್ಲ ಮಾಡಬೇಕು ಅಂತ ಹೊರಟ್ಬಿಟ್ಟೆ ಅಲ್ಲ ಅವತ್ತು. ಅಲ್ಲೋದ್ರೆ ನನ್ಗೆ ಆಚಾರಕ್ಕೆ ಅವತ್ತು ಜರ್ಮನಿಯಲ್ಲಿ ಸ್ಟ್ರೈಕು, ರೈಲ್ವೆ ಸ್ಟ್ರೈಕ್. ಸೊ ಯಾವುದು ಕಡೆ ಪಕ್ಷ ಗೂಡ್ಸ್ ರೈಲನ್ನ ಬರುತ್ತೆ ಅಂತ ಕಾಯ್ಕೊಂಡು ಕೂತಿದ್ದೆ.
You wanted to die.
I really wanted to finish off myself. I didn't wanted to go home. Seriously, no. ಒಂದು ಏನೂ ಇಟ್ಕೊಂಡಿರ್ಲಿಲ್ಲ ಜೇಬಲ್ಲಿ, ಯಾವ ಐಡೆಂಟಿಟಿ ಕಾರ್ಡ್ ಇಲ್ಲ, ಏನಿಲ್ಲ. ಬೇಡ ಬೇಡ, ಇದು ಮುಗೀತಿದ್ದು ಕತೆ ನನಗೆ. I don't want to remember who this guy was. ಅಷ್ಟೇ, unidentified, let them go ಅಂತ. ಸೊ ಅಲ್ಲಿ ಯಾರೋ ಒಬ್ಬ ಅವನು ಹಿಂದಿ ಮಾತಾಡಿದ್ ನೋಡಿ ನನಗೆ ಗೊತ್ತಾಯ್ತು, ಈ ಉರ್ದು ಸ್ಟೈಲಲ್ಲಿ ಮಾತಾಡ್ದ, ಅಂದರೆ ಈ Muslim related Hindi words. So ಅದಕ್ಕೆ ನಂಗೆ ಗೊತ್ತಾಯ್ತು ಹಿಂದೂ ಪಾಕಿಸ್ತಾನಿ ಉರ್ದು ಇರಬೇಕಿದು ಅಂತ, ಅದು ಅಫ್ಘಾನಿಸ್ತಾನಿ ಸಂಬಳಿ. ಸೊ ಅವ್ನು ಬಂದು ಮಾತಾಡಿ ಒಂದು ಸ್ವಲ್ಪ ಹಂಗೆ ಎಂಗೇಜ್ ಮಾಡಿ, ಆವ್ ಭಾಯ್ ಕಾಫಿ ಪಿಯಂಗೆ, ಇದು ಚಾಯ್ ಪಿಯಂಗೆ ಅಂತ. ಅಲ್ಲಿ ಚಾಯ್ ಅಂತಂದರೆ ಅಲ್ಲಿ ಇದು ಈ ಟರ್ಕಿಶ್ ಅಂಗಡಿನಲ್ಲಿ ಸಿಗುತ್ತೆ.
ರೈಲ್ವೆ ಸ್ಟೇಷನಲ್ಲಿ ಹೊರಗಡೆ ಬನ್ನಿ, ಹೊರಗಡೆ.
ರೈಲ್ವೆ ಸ್ಟೇಷನ್ ಹೊರಗಡೆಗಿತ್ತದು, ರೈಲ್ವೆ ಸ್ಟೇಷನ್ಲಿರಲ್ಲ ನಾರ್ಮಲಿ. ಸೊ ಹೊರಗಡೆ ಕರೆದುಕೊಂಡ ಅವನು. So somehow he convince me to walk out of the platform. So I don't know, ನನ್ನ ಪ್ರಕಾರ ನಾನು ಹೆಂಗೆ ಕಾಣಿಸ್ತಾ ಇದ್ದೆ ಅವತ್ತು ಅಂತ ನನಗೆ ಗೊತ್ತಿಲ್ಲ ಲಿಟ್ರಲಿ. ಸೊ ಬಹುಶಃ ಅವ್ನು ನೋಡ್ದ ಅಂತ ಕಾಣುತ್ತೆ, ಇದೆಲ್ಲ ಸೂಸೈಡ್ ಕೇಸ್ ಇದು, ಅವ್ನು ಯಾರು ಅನ್ನೋದು ಗೊತ್ತಿಲ್ಲ. ಅವ್ನು ಕರ್ಕೊಂಬಂದ ಟೀ ಸ್ಟಾಲಿಗೆ ನಾನು ಬಿಟ್ಟ, ಹೋದ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟೇ. ಸೊ ಇದಾಗಿದ್ಮೇಲೆ ನನಗೊಂದು ಇನ್ನೂ ಒಂದು ಸಿಗ್ನಲ್ ಬಂತು, ಏನಪ್ಪ ಇದು ಈ ಥರ ಎಲ್ಲ ಆಗ್ತಾಯಿದೆ, ಅವ್ನು ಯಾರೋ ಗೊತ್ತಿಲ್ಲ, ಅಲ್ಲಿ ಬಂದ ಬಿಟ್ಟ, ಅವ್ನು ಎಲ್ಲೋದ್ನ ಗೊತ್ತಿಲ್ಲ, ಇಲ್ಲಿ ನೋಡಿದ್ರೆ ಇವನು ಯಾರೋ ಒಬ್ಬ ಆಫ್ಘಾನಿಸ್ತಾನಿ ರೆಸ್ಟೋರೆಂಟಿಗೆ ತಂದು ನಾನು ಬಿಟ್ಟಿದ್ದಾನೆ, ಅದು ಅವ್ನು ಟರ್ಕಿಶ್ ಹೆಸರಿನಲ್ಲಿ ಅಫ್ಘಾನಿ ನಡೆಸ್ತಾ ಇದ್ದಾನೆ, ಇದು ಹೆಂಗಿದು, ಏನು ಸಮಾಚಾರ, ಇದೆಲ್ಲ ಅರ್ಥವೇ ಆಗ್ತಾ ಇಲ್ಲ ಅಂತ.
Okay.
ಅವನು ಕರೆದ್ಬಿಟ್ಟು ಅವತ್ತು ಅಂತ, ಅವ್ನು ಯಾವತ್ತು ಫ್ರೀಯಾಗಿ ಟೀ ಕೊಡೋನೇ ಅಲ್ಲ, ಅವತ್ತು ಕರೆದ್ಬಿಟ್ಟು ಬಾ ಟೀ, ಟರ್ಕಿಶ್ ಟೀ ಬರುತ್ತೆ ಒಂದು ಸಣ್ಣ ಗ್ಲಾಸಲ್ಲಿ ಒಂದು, ಅದರಲ್ಲಿ ಕೊಟ್ಟ ಅವತ್ತು. ಸೊ ಎನಿವೇ ನಾನು I just got cool down and walk back home. ಅವತ್ತು ಸ್ನೋ ಬೇರೆ ಬೀಳ್ತಾ ಇತ್ತು ಅಲ್ಲಿ. ಸೊ ಮನೆಗೆ ಹೋಗಿ ಬಾಗ್ಲು ಹಾಕ್ಕೊಂಡು ಒಂದು ಸ್ವಲ್ಪ ದಿನ ಡಿಸೈಡೆಡ್, ಇದು ಈ ಪ್ರಾಬ್ಲಮ್ಮು ಮನೆಯಲ್ಲಿ ಬಿಟ್ಟರೆ ಇದು ಸರಿ ಹೋಗಲ್ಲ, ಇದು ಹೊರಗಡೆಗೆ ಜನರಿಗೆ ಅವೇರ್ನೆಸ್ ಇಲ್ಲ. ಸೊ ಯಾತಕ್ಕಿಗೆಲ್ಲ ಮಾಡ್ತಾ ಇದ್ದಾರೆ? Because there is no awareness. ಇದು ಯಾರಿಗೂ ಏನು ತಿಳಿದಿಲ್ಲ, ಗೊತ್ತಿಲ್ಲ. ಇದು ಒಂದೇ ಅಂತನಲ್ಲ, ಬೇರೆ ಎಲ್ಲ ಕಡೆಗೂ ಹಿಂಗೆ ಆಗ್ತದೆ. ನಮ್ಮ ಇಂಡಿಯನ್ಸ್ಗೆ ನಮಗೆ ಗೊತ್ತಿಲ್ಲ. ಸುಮ್ಮನೆ ನಾವು we are exporting Indians like anything. 2-3 million migrate ಆಗ್ತಾ ಇದ್ದಾರೆ. ಅಂದರೆ ನಮ್ಮ ಸಿಟಿಸನ್ಶಿಪ್ ಬಿಟ್ಟು ಬೇರೆ ಕಂಟ್ರಿ ಸಿಟಿಸನ್ಶಿಪ್ ತಗೋತಾ ಇದ್ದಾರೆ. 2ರಿಂದ 3 million per year.
Per year, okay.
Per year ನಮ್ಮ ಇಂಡಿಯಾದಿಂದ. ಸುಮ್ಮನೆ ವಲಸೆ ಹೋಗುವಂಥವ್ರು L1 H1 ಇಂಥವ್ರು ಅಥವಾ ಬಿಸ್ನೆಸ್ ವೀಸಾ, ಅದು ಎಷ್ಟೋ ಮಿಲಿಯನ್ಸ್ ಇದೆ. ಸೊ ನಮ್ಮಲ್ಲಿ ಯಾರಿಗೂ ಒಂದು ತಿಳುವಳಿಕೆ ಇಲ್ಲ ಈ ವಿಚಾರದಲ್ಲಿ. ನಮ್ಮ ಇಂಡಿಯಾದಲ್ಲಿ ಇರೋರಿಗೆ ಇಲ್ಲ. We are a techie export capital ಬೇರೆ ವರ್ಲ್ಡ್ಗೆ.
Correct.
ನಮಗೇನು ಗೊತ್ತಿರುತ್ತೆ ಟೆಕ್ನಾಲಜಿ ಬಗ್ಗೆ? ಏನು ಅಂದ್ರೆ ಏನೂ ಐಡಿಯಾ ಇಲ್ಲ. ಬಟ್ ಅಲ್ಲಿ ಬಂದಾಗ ನಾವೆಲ್ಲ VIP ಥರ ಬಿಹೇವ್ ಮಾಡ್ತೀವಿ. We are not VIPs. So first of all we need to understand our core strength. ನಮ್ಮಲ್ಲಿ ಏನಿದೆ, ನಾವು ಯಾರು ಮೊದಲು. ಸೊ ಇದನ್ನು ನಾವು ಅರ್ಥ ಮಾಡ್ಕೊಂಡ್ರೆ ನಾವು ಮುಂದೆ ನಿಂತ್ಕೋಬೋದು. ಸೊ ಹಾಗಾಗಿ ಇದನ್ನೆಲ್ಲ ನಾನು ಡಿಸೈಡ್ ಮಾಡಿದೆ, ಓಕೆ, ನಾನು ಏನೋ ಮಾಡಿದ್ರೆ ನಾನು ಇಂಡಿಯಾಯಿಂದನೇ ನಾನು ಮಾಡ್ತೀನಿ.
Okay okay
ಯಾಕೆಂತಂದರೆ ಇಲ್ಲಿ ವೇರಿಯಸ್ ಕಲ್ಚರ್ಸ್ ಇದೆ, various religion you have to address. ಇವಾಗ ವರ್ಲ್ಡ್ ಇಡೀ ನಾವು ತಿರುಗಿದ್ರು ವರ್ಲ್ಡ್ ಇಡೀನಲ್ಲಿ ಏನಿರುತ್ತೆ, ಇಂಡಿಯಾದಲ್ಲಿ ಆಲ್ರೆಡಿ ಇದೆ. ಇದು ನನ್ನ ದೇಶ, ಮೊದಲು ಉದ್ಧಾರ ಮಾಡಬೇಕು ಅಂತ ನಾನು ನನ್ನ ದೇಶನ ಉದ್ಧಾರ ಮಾಡ್ತೀನಿ, ನಾನು ಯಾತಕ್ಕೆ ಹೋಗಿ ಬೇರೆ ಅವ್ನಿಗೆ ಹೇಳ್ಕೊಡ್ಲಿ? ಸೊ ಇವಾಗ ನಾನು ನನ್ನ ದೇಶದಲ್ಲಿ ಏನೇನು ಚೇಂಜ್ ಮಾಡ್ಬೋದು, so I decide, I put in ಒಂದು ಬ್ಯೂಟಿಫುಲ್ ಪ್ಲ್ಯಾನ್. ಇದು ಮೋಟಿವೇಶನ್ ಅಂತ ಕರೀತಾರೆ. ಸೊ ಇದಕ್ಕೇನು ಹೇಳ್ತಾರೆ ನಿಮಗೆ, ಇದಕ್ಕೆ ಡಿಸೋನೆನ್ಸ್ ಅಂತ ಕರೀತಾರೆ, ಸೈಕಲಾಜಿಕಲ್ ವರ್ಡ್, ಅದು ನನಗೆ ಗೊತ್ತಿಲ್ಲ. ಮತ್ತೆ ಡಿಸ್ಓನೆನ್ಸ್, Cognitive dissonance ಅಂತಂದರೆ ಇವಾಗ ನಿನ್ನ ನನಗೆ ಬೇಡ, ಸೊ ಬಿಸಾಕೋದು ಒಂದು ಪದಾರ್ಥನ, ಕಾಗ್ನೇಟಿವ್ ಡಿಸೋನೆನ್ಸ್.
Disowning, dissonance. ಹ್ಞೂ
ಈ ಕಾಗ್ನೇಟಿವ್ ಡಿಸೋನೆನ್ಸನ್ನ ತಗೊಂಡ್ರೆ ಇದನ್ನ ನೀವು ಹೆಂಗೆ ಓವರ್ಕಮ್ ಮಾಡ್ತೀರಿ? ಇದು ಫಸ್ಟ್ ಸ್ಟೆಪ್ ನಾನು ತೊಗೊಂಡಿದ್ದು. So I went ahead in a positive direction. ಇಂಥ ನೋವು 1000 ಬರುತ್ತೆ, ನಾನು ಬದುಕಬೇಕು ಅಂದರೆ ನನಗಿಂಥ ನೋವು 1000 ಬರುತ್ತೆ. ಈ ನೋವನ್ನು ದಿನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿರಬೇಕು. ಇವಾಗ ನಾನು ನಿಂತ್ಕೋತೀನಿ ರಸ್ತೆ, 10 ಜನ ಹೆಂಗೆ ನೋಡ್ತಾರೆ ಗೊತ್ತಾ? ಇಲ್ಲ ನಮ್ಮ ಬೆಂಗಳೂರಲ್ಲಿ ಹೊರಗಡೆ ಹೋಗಿ ನಿಂತ್ಕೊಂಡ್ರೆ ಸಾಕು, ಈ ಥರ ಥರವಾಗಿ ನೋಡ್ಬಿಟ್ಟು ಹೋಗ್ತಾರೆ. ಅದಕ್ಕೆಲ್ಲ ನಾನು ತೊಗೊಂಬಿಟ್ರೆ ಮನಸ್ಸಿನಲ್ಲಿ I can't go round.
Correct. ಹ್ಞೂ
So ಇದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ಥರ ಒಂದು ನಮ್ಮನ್ನು ನಾವು ಬಿಲ್ಡ್ ಮಾಡ್ಕೊಂಡಿದ್ದೀವಿ, ನಮ್ಮನ್ನು ನಾವು ಹೆಂಗೆ ಎತ್ತಬೇಕು, ಈ ಕಾಗ್ನೇಟಿವ್ ಡಿಸೊನೆನ್ಸ್ ನಾನು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಇದಕ್ಕೊಂದು ಬ್ಯೂಟಿಫುಲ್ ಗೋಲ್ಸ್ ಏನೋ, ಅಬ್ಜೆಕ್ಟಿವ್ಸ್ ಏನೋ, ನನ್ನ ಲೈಫ್ ಬೇರೆ ಥರ ಹೆಂಗೆ ಚೇಂಜ್ ಮಾಡಲಿ ನಾನು ಪಾಸಿಟಿವ್ ಆಗಿ. ಇವಾಗ ಅವ್ರು ಅಕ್ಸೆಪ್ಟ್ ಮಾಡಿದವರು ಮಾಡಲಿಲ್ಲ, ಇವಾಗ ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ನನ್ನನ್ನು ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ.
Correct.
I am loving my own self, but self love is not selfishness.
Correct.
It is something which is coming to my own self to calm me down. ಆಯಿತಾ? ಇದನ್ನೆಲ್ಲ ಮಾಡಿ ಒಂದು ಒಂದು ಕ್ಯಾರೆಕ್ಟರ್ನ ಬಿಲ್ಡ್ ಮಾಡಿದೆ.
ಹ್ಞೂ ಹ್ಞೂ
ಅದಾದಮೇಲೆ ಒಂದಷ್ಟು ಸಾಮಾನು ನನ್ನ ಮನೇಲಿತ್ತು, ಮಾರಕ್ಕೆ ಹಾಕಿದೆ. ನನ್ನ ಹತ್ರ ದುಡ್ಡು ಯಾವುದೂ ಇರಲಿಲ್ಲ, ಎಲ್ಲ ಕೊಟ್ಬಿಟ್ಟಿದ್ದೆ
ಓಕೆ.
ಫ್ಯಾಮಿಲಿಗಂತ. ಸೊ ಏನು ನಾ ಅಡುಗೆ ಮಾಡಿ ಒಂದು ತುತ್ತು ಹಾಕಿಲ್ಲ ಸರ್. ಒಂದು ಹೇಳ್ತೀನಿ, 24 ವರ್ಷ ನಾನು ಊಟ ಕೊಟ್ಟಿದ್ದೀನಿ ಸರ್. ಒಂದೇ ಒಂದು ಹೊತ್ತು ದುಡ್ದು ಕರೆದುಬಿಟ್ಟು ತಗೋ, ನಾನು ದುಡ್ದಿದ್ದೀನಿ, ನಾನು ಊಟ ಮಾಡಿ ರೆಡಿ ಮಾಡಿದ್ದೀನಿ, ನೀನು ತಗೋ ಅಂತ ಒಂದಿನ ಊಟ ಕೊಡಲಿಲ್ಲ sir.
Very sad.
Yeah, so ಈ ಥರ ಒಂದು ಕಂಡೀಷನ್ ಆಯಿತು. ಸೊ ಇರಲಿ, ಅದು ಅವ್ರಿಷ್ಟ, ಯಾಕಂದರೆ ಅದು ಅವ್ರ ಮನೆ ಆಗೋಯ್ತದು.
ಹ್ಞೂ
ಸೊ ನಾನು ಒಂದಷ್ಟು ಸಾಮಾನ ತೊಗೊಂಡು, ನಂದು ಸೂಟ್ ಒಂದು 300-400 ಸೂಟ್ ಮೇಲಿತ್ತು, ಎಲ್ಲ ಸರಟೋರಿಯಲ್ ಕಲೆಕ್ಷನ್. ಸರಟೋರಿಯಲ್ ಅಂತಂದರೆ ಒಂದು very high fashion and very expensive custom made ಈ ಥರ ಒಂದು ಶೂಸಿಗೆ ನಾನು ಒಂದು 16 ಲಕ್ಷ ರೂಪಾಯಿ ಕೊಟ್ಟಿದ್ದೆ. ಆ ಲೆವೆಲ್ಗೆ I spent money. So ಅದನ್ನು ತೊಗೊಂಡೋಗಿ ಕೊಟ್ಟರೆ ಜರ್ಮನ್ರು ದೇವರೇ ಕಾಪಾಡ್ಬೇಕು ಅವ್ರನ್ನ, ಎಲ್ಲ ಮೋಸ ಮಾಡಾಕ್ಬಿಟ್ರು ನನಗೆ. ಅದಾದಮೇಲೆ ಅವಾಗ ನನಗೆ ಗೊತ್ತಾಯಿತು ಎಂಥ ಒಂದು ದೇಶದಲ್ಲಿ ಏನು ಮಾಡ್ತಾಯಿದ್ದೀನಿ ನಾನು ಅಂತ.
ಹ್ಞೂ
ಆಮೇಲೆ ಒಂದಷ್ಟು ಕೆಲವು ಸಾಮಾನು ನಾನು ಮಾರಕ್ಕಿಟ್ಟಲ್ಲಿ ಇಂಡಿಯಾಗೆ ಹೋಗ್ಬಿಡೋಣ ಏನೋ ಮಾಡಿಕೊಂಡು ಏರ್ ಟಿಕೆಟಿಗೆ ಒಂದು ವ್ಯವಸ್ಥೆ ಮಾಡಿಕೊಂಡು let me start my new life in India ಅಂತ. ಆವಾಗ ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ನನ್ನ ಫ್ರೆಂಡ್ ಒಬ್ಳು ಫೋನ್ ಮಾಡಿದ್ಲು, ಏನು ಮಾಡ್ತಾ ಇದೆಯಾ, ನಿಂಗೆ ತಲೆ ಸರಿ ಇದೆಯಾ ಅಂತ ಕೇಳಿದ್ಲು.
ಹ್ಞೂ
ಯಾಕಮ್ಮ ಅಂದೆ, ನಿನ್ನ ಅಕೌಂಟ್ ನಂಬರ್ ಕಳಿಸು, ಹೆಂಗಿದ್ದೆ ನೀನು, ನಿನಗೇನಾಗಿದೆ ಅಂತ ಕೇಳಿದ್ರು. ಅವರು ಒಬ್ಬರು ಮಿನಿಸ್ಟ್ರ್ ಹೆಂಡ್ತಿ ಅವ್ರು. ಇವತ್ತು ನಾನು ಹೇಳಲ್ಲ ಅವ್ರ ಐಡೆಂಟಿಟಿ. ನಾನು ಇವತ್ತು ವಾಪಸ್ ಬಂದಿದ್ದೀನಿ ಅಂದರೆ ಅವರೇ ಇಂಪಾರ್ಟೆಂಟ್.
ಹ್ಞೂ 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 ಓಕೆ.
ಆ ಥರ.
ಅವ್ರು ನಿಮ್ಗೆ ಏನು ಮಾಡಿದರು? What?
She sent me some money. She said take a next flight and come back ಅಂತ. ನಾನು ಅಲ್ಲಿ ಮನೆ ಬಿಟ್ಟು ಇವರು ತಳ್ಳಿದ್ರಲ್ಲ ಎಲ್ಲರೂ ಗಲಾಟೆ ಮಾಡಿ, ಸೊ ಇದೊಂದು ರೀಸನ್ನು. ಆಮೇಲೆ ಪ್ಯಾಕಿಂಗ್ ಮಾಡ್ಕೊಂಡೆ, ನಿನ್ನ ಬಟ್ಟೆ ಎಲ್ಲ ತೊಗೊಂಡು ಹೊರಗಡೆ ಹೋಗಿ, ಎಷ್ಟು ಯಾವಾಗ ಹೋಗ್ತೀಯ ನೀನು, ಮನೆ ಬೀಗ ತೊಗೊಂಡೋಗಿ ಅಲ್ಲಿ ಇಟ್ಬಿಡು ಅಂತ.
ಹ್ಞೂ
ಸರಿ ಅಲ್ಲಿ ಇಡ್ತೀನಿ, ಹೊರಟಿದ್ದೀನಿ ನಾನು. ಆಯಿತು ಸರಿ. I was roaming around. ನಾನು ಬಿಡಲಿಲ್ಲ ಯುರೋಪು, ಅಟ್ಲೀಸ್ಟ್ ಯಾವಾಗನ ಕರೀತಾಳೆ ಏನೋ ಒಂದಿರುತ್ತೆ. ಒಂದು 10 ದಿನ ಅಲ್ಲೇ ಇದ್ದೆ.
Okay.
I stayed back.
Okay.
Ticket book ಮಾಡಲಿಲ್ಲ ಇಂಡಿಯಾಗೆ, ಮನೆ ಬಿಟ್ಟಿದ್ದೆ, ಕಾರಿತ್ತು. I was roaming around.
I was roaming around. I went to France, I went to some other place. ಅಲ್ಲೇ ಇದ್ದೆ. ಕರಿತಾಳೇನೋ ಕರಿತಾಳೇನೋ, 2-3 ಡಿಸ್ಕಷನ್ಸ್ ಆಯಿತು. ಮತ್ತದು ಎಲ್ಲ ಕೇಳಿದ್ವಿ ನಾನು, ಇಲ್ಲ ನೀನು ಏನು no come back, if you are a transgender you cannot come back home. So that decision was final. Then I took that Vistara and I left. For the final time I had to say goodbye to Germany to start my brand new life in India.
Very sad, very sad, but very brave, I should say. ನಿಮ್ಮ ಮಗಳು ನಿಮಗೆ ಈ ಟೈಮಲ್ಲಿ ಸಾಥ್ ಕೊಟ್ರಾ ಅಥವಾ ಅವರ ಜೊತೆಗೆ ಸೇರ್ಕೊಂಡ್ಬಿಟ್ರಾ ಅನಿತಾ?
ಅವರು ಆವಾಗ ಅವಳ ಜೊತೆಗೆ ಇದ್ಲು. ಅದಾದಮೇಲೆ ಅವರ ಒಂದು ಬೇಜಾರು, ಅದಾದಮೇಲೆ ಅವರದೊಂದು ಇಶ್ಯೂಸು, ಒಂದು ಏನೇನಾಯಿತು, ಅವರಿಗೆ ಅದೊಂದು ಒಂದು ಆಘಾತದ ಥರ ಆಗೋಯ್ತು ಆ ವಿಚಾರದಲ್ಲಿ. ಸೊ ಆ ಟೈಮಲ್ಲಿ ನಾನು ಏನೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ then ಇಲ್ಲಿಗೆ ನಾನು ಬೆಂಗಳೂರಿಗೆ ಬಂದಾಗ she knows daddy doesn't have money, she knows about it. ಆದರೆ ಅವಳು ಯಾವುದಕ್ಕೋ ಬೇಕಾಗಿತ್ತು, ಅವಳು ನನಗೆ ಫೋನ್ ಮಾಡಿದ್ಲು. ಬಹುಶಃ ಅವರು ಮನೆಯಿಂದನೇ ಹೇಳ್ಕೊಟ್ಟು ಕಳಿಸಿದ್ರು ಅಂತ ಕಾಣುತ್ತೆ. ನನ್ನ ಮಗಳು ಹಂಗೆ ಮಾಡೋರಲ್ಲ ಅಂತ ನನಗೆ ಇವತ್ತಿಗೂ ಗೊತ್ತು. ಬಂದ್ಲು, ಕೇಳಿದ್ಲು, ಡ್ಯಾಡಿ ನನಗೆ ಒಂದು 500 ಯೂರೋ ಬೇಕು ಕೊಡು ನನಗೆ, I need some urgent. ನಾ ಹೇಳಿದೆ, ಮಗು ನನ್ನ ಹತ್ರ ಇಲ್ಲ, I just started, I come back here, ನೀನು ಬೇಡ ನಿನ್ನ ಸವಸನೂ ಬೇಡ ಅಂತ ಬಿಟ್ಬಿಟ್ರು. ತಂದೆ ಮಗಳ ರಿಲೇಷನ್ಶಿಪ್ಪು 500 ಯೂರೋ ಕಡಿಯುವಂಥ ಒಂದು ರಿಲೇಷನ್ಶಿಪ್ ಇದೆಯಲ್ಲ, ಅದೊಂದು ಎಷ್ಟೋ ಮಾಡಿದ್ದೀನಿ. ಇದು ಹಿಂಗೆ ಕೋಟಿಗಟ್ಟಲೆ ಕೊಟ್ಟಿದ್ದೀನಿ, ಒಂದೊಂದು ವರ್ಷಕ್ಕೆ ಕೋಟಿಗಟ್ಟಲೆ ಸ್ಕೂಲ್ ಫೀಸು. 500 ಯೂರೋಗೆ ನಾನು ಬಿಟ್ಬಿಟ್ರೆ.
ಅದಕ್ಕಿಂತ ಮುಂಚೆದೊಂದು ನೀವು 23 ವರ್ಷಗಳ ಕಾಲ ಜರ್ಮನಿಯಲ್ಲಿ ಇದ್ದು, ಅಂದರೆ ನೀವು ಬೆಂಗಳೂರಲ್ಲಿ ನ್ಯಾಷನಲ್ ಕಾಲೇಜಲ್ಲಿ ನೀವು BA ಓದಿದ್ರ, ಆಮೇಲೆ MBA ಮಾಡಿದ್ರಿ ನೀವು, ಆಮೇಲೆ ಇಂಜಿನಿಯರಿಂಗ್ ಮಾಡಿದ್ರಿ IIScಯಿಂದ. ಸೊ ಇಷ್ಟೆಲ್ಲ ಮಾಡಿ ನೀವು ನಿಮ್ಮದೇ ಒಂದು ಸಾಮ್ರಾಜ್ಯನ ಜರ್ಮನಿಯಲ್ಲಿ ಸ್ಥಾಪನೆ ಮಾಡಿದ್ರಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ? ತುಂಬ ಇನ್ಸ್ಪಿರೇಷನಲ್ ಅಂತ ನನಗನ್ಸುತ್ತೆ.
ಖಂಡಿತ ಸರ್. ಸರ್, ಇಲ್ಲಿಂದ ನಂದು ಇಲ್ಲಿ ಕ್ವೆಸ್ಟ್ ಅಂತ ಒಂದು ಕಂಪ್ನಿ ಇದೆ ಬೆಂಗಳೂರಿನಲ್ಲಿ. They are one of the largest engineering services company. ಅಲ್ಲಿ ಆ ಕಂಪ್ನಿ ನಾನು ಶುರು ಮಾಡಿದ್ದು ಜರ್ಮನಿಯಲ್ಲಿ ಬಹುಶಃ ನನ್ನ ಕಡೆಯಿಂದನೇ ಫಸ್ಟ್ ಲೇಯಿಂಗ್ ಸ್ಟೋನು. ಅವ್ರಿಗೆ ಆ್ಯಕ್ಟಿಂಗ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗು ಇದ್ದೆ ಆ ಟೆನರಲ್ಲಿ ನಾನಿದ್ದಾಗ 2008ರವರೆಗೂ ನಾನು ಸಪೋರ್ಟ್ ಮಾಡಿದೆ ಅವರಿಗೆ. 2008ರಲ್ಲಿ ನಾನು ನನ್ನ ಕೊಲೀಗ್ ಒಬ್ಬರು ಅಲ್ಲೇ ಕ್ವೆಸ್ಟಲ್ಲೇ ಕೆಲಸ ಮಾಡೋರು, ನಾವಿಬ್ಬರು we saw that ಏನೋ ನಮ್ಮ ಹತ್ರ ಇಷ್ಟು ಕೆಪಬಿಲಿಟಿ ಇದೆ, ನಾವು ಎಷ್ಟೆಲ್ಲ ಮಾಡ್ತಾ ಇದ್ದೀವಿ, ನಾವು ಯಾತಕ್ಕೆ ಒಂದು ಕಂಪ್ನಿ ಶುರು ಮಾಡಬಾರ್ದು ಅಂತ. ಸೊ ಆ ಜರ್ನಿ ನಾವು ಶುರು ಮಾಡಿದ್ವಿ. ಒಂದು ವರ್ಷದಲ್ಲಿ ನಮ್ಗೆ ಯಾರೂ ಜಾಬ್ ಕೊಡಲಿಲ್ಲ.
ಓಕೆ.
ನಾವು ನಮ್ಮ ಹಳೆ ಕಂಪ್ನಿಯವರ ಕ್ಲೈಂಟ್ಸ್ ಹತ್ರ ಹೋಗಲಿಲ್ಲ. We were very ethical.
ನಮ್ಗೆ ಆ ಹಳೇದು ಏನೂ ಬೇಕಾಗಿಲ್ಲ, ಟಚ್ ಬೇಡ ಅಂತ. ಸೊ ನಮ್ಮದು ಓನ್ ಕೆಲಸ ನಾವು ಶುರು ಮಾಡ್ಕೊಳ್ಳಿಕ್ಕೆ ಕೆಲವು ಸಣ್ಣ ಸಣ್ಣ ಒಂದು ಕಂಪ್ನೀಸ್ ಜೊತೆಗೆ we try to request jobs. ಬಂತು, ಫಸ್ಟ್ ಜಾಬ್ ಬಂತು. ಆಮೇಲೆ ನಮ್ಮ BIHAL ಅಂತ ಒಂದು HAL ಇದೆಯಲ್ಲ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್, ಅವ್ರ ಕಡೆಯಿಂದ ಒಂದು ಸಪೋರ್ಟ್ ಬಂತು.
ಹೌದು.
ಬ್ರಿಟಿಷ್ ಏರೋಸ್ಪೇಸ್ ಇಂಜಿನಿಯರಿಂಗ್ ಮತ್ತು ನಮ್ಮ HAL ಇಬ್ರದ್ದು ಕೊಲ್ಯಾಬ್ರೇಷನ್ ಅದು. ಅವ್ರದ್ದು ಬಂದು ನಮಗೆ ಸಪೋರ್ಟ್ ಕೊಟ್ಟರು. ಡಾಕ್ಟರ್ ಉಡುಪ ಅಂತ ಹೇಳಿ ಬಂದರು ಅಲ್ಲಿಗೆ, ಅವ್ರು ಇನ್ನೊಬ್ಬರ ಜೊತೆಗೆ ಬಂದರು. ವಂಡರ್ಫುಲ್ ಪರ್ಸನಾಲಿಟಿ ಡಾಕ್ಟರ್ ಉಡುಪ. ಅಲ್ಲಿ ಬಂದರು. ಫಸ್ಟ್ ಒಂದು ಪ್ರಾಜೆಕ್ಟ್ ಮಾಡಿದ್ವಿ ನಾವು, ಒಂದು ಸಣ್ಣದೊಂದು 2 ತಿಂಗಳ project, turned out very well. Airbus 340ದು first ಒಂದು ಸಣ್ಣ ಒಂದು ವಿಂಗ್ಸ್ ಬಗ್ಗೆ ಒಂದು ಅನಾಲಿಸಿಸ್ ಒಂದು ಮಾಡಿಕೊಡಿ ಅಂತ ಅದು ಮಾಡಿದ್ವಿ. ಅದಾದಮೇಲೆ ಬಂದು, ಇಲ್ಲ ನಿಮಗೆ you did wonderful job, ಒಂದು ಕೆಲಸ ಮಾಡಿ, ಒಂದು 6 ಜನ ಡಿಸೈನರ್ಸ್ ಕೊಡಿ ನನಗೆ, ಆಮೇಲೆ ಇನ್ನೊಂದಷ್ಟು ಅನಾಲಿಸಿಸ್ ಟೀಮ್ ಕೊಡಿ ನೀವು. ಎಸ್, ನಾವು ಮಾಡ್ತೀವಿ. ಅದನ್ನು ನಾನು ಶುರು ಮಾಡಿದೆ. ಅದು ನಮ್ಮದು ಆ್ಯಕ್ಚುಲ್ ಬಿಗಿನಿಂಗ್.
ಓಕೆ.
ಸೊ ಅದು ನಮ್ಗೇನಾಯಿತು ಅಂತಂದರೆ ವಿಂಗ್ಸ್ ಮೇಲೆ ಕೆಲಸ, ನಮಗೆ ಗೊತ್ತಿಲ್ಲ ಯಾವ ಪ್ರಾಜೆಕ್ಟ್ ಅಂತ. Airbus 380, so manufacturing serial number 1. ಅದು ನಮಗೆ ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ಸಿಕ್ಬಿಡ್ತು ನಮಗೆ. ಆಮೇಲೆ ಅದ್ರ ಥರನೇ ನೆಕ್ಸ್ಟು ನಮಗೆ ಅಲ್ಲಿ ಬೇರೆ ಬೇರೆ ಕಡೆಗೆ ಜರ್ಮನಿ ಇಡೀ ನಮಗೆ ಬೇರೆ ಬೇರೆ ಇಂಜಿನಿಯರಿಂಗ್ ಸಪ್ಲೈಯರ್ಸ್ ಯಾರಿದ್ರು, ಟಿಯರ್ 1 ಸಪ್ಲೈಯರ್ಸು, ಅವ್ರ ಜೊತೆಗೆ ನಾವು ಕೊಲಾಬ್ರೇಟ್ ಮಾಡಿದ್ವಿ. ಟಿಯರ್ 1 ಅಂತಂದರೆ ಮ್ಯಾನುಫ್ಯಾಕ್ಚರ್ ಇರ್ತಾರೆ, ಮ್ಯಾನುಫ್ಯಾಕ್ಚರ್ ಅವ್ರಿಗೆ ಕೊಡ್ತಾರೆ, ಅವರು ನಮಗೆ ಕೊಡ್ತಾಯಿದ್ರು. ನಾವು we are tier 2 suppliers. So tier 1 is the main contractor. So ಇವ್ರ ಜೊತೆಗೆ ನಾವು ಕೆಲಸ ಮಾಡಿ ನಾವು ಕೆಲಸ ಕಲ್ತ್ಕೊಂಡ್ವಿ ಎಷ್ಟೋ ಕೆಲಸಗಳು. ಆಮೇಲೆ ಏನು ಮಾಡಿದ್ರು, ಏರ್ ಬಸ್ ಬಂದು ಇಲ್ಲ ನೀವು ಬಿಕಮ್ ಡೈರೆಕ್ಟ್ ಸಪ್ಲೈಯರ್ ಅಂತೇಳಿ they gave us an opportunity. So we were listed directly with Airbus supplying. So ಅಷ್ಟರೊಳಗೆ company ದೊಡ್ಡದಾಯಿತು, ತುಂಬ exponentially grow, lot of people ನಮ್ಮ ಕರ್ನಾಟಕದಿಂದ ತೊಗೊಂಬಂದು ಎಷ್ಟೋ ಜನ ಜಾಬ್ ಕೊಟ್ವಿ. ಇದೇ ಟೈಮಲ್ಲಿ ಅಮೇರಿಕಾ ಬಿಸ್ನೆಸ್ ಓಪನ್ ಮಾಡಿದ್ವಿ, ಕೆನಡಾ, UK, France, Austria, ಎಲ್ಲ ಕಡೆಗೂ ಓಪನ್ ಆಯಿತು. ಟೋಟ್ಲಿ ನನಗೆ ನಿದ್ದೆ ಅಂತೂ ಇಲ್ವೇ ಇಲ್ಲ ಬಿಡಿ, ಒಂದೂವರೆ ಗಂಟೆ ಅಷ್ಟೇ ದಿನ. ನಾನು ಅಷ್ಟು ಸ್ಟ್ರಗಲ್ ಮಾಡಿ ಒಳ್ಳೊಳ್ಳೆ ಇನೋವೇಟಿವ್ ಪ್ರಾಜೆಕ್ಟ್ಸ್ನ ತೊಗೊಂಡು ಬಂದು, ಬೋಯಿಂಗ್ದಾಗಲಿ, ಬೊಂಬಾರ್ಡಿಯರ್ದಾಗಲಿ, C series 500, 300 ಅಂತೆಲ್ಲ ಬಂತು.
ಹೌದಾ?
ಸೊ ಇದ್ರದ್ದೆಲ್ಲ ಕೆಲಸಗಳನ್ನು ಮುಗಿಸಿ ನಾವು we had a wonderful job. ಅದೇ ಟೈಮಲ್ಲಿ ನಾನು ಇನೋವೇಷನ್ ಅಂತೇಳಿ ಹೋದೆ. So this was one of the first innovation where we stood. I think the India should be proud of this moment. We stood number 1 in Europe ಈ ಪ್ರಪೋಸಲ್ಗೆ.
ಓಕೆ.
ಅದು ಅವ್ರೇನು ಮಾಡಿದ್ರು, ಇಂಡಿಯನ್ ಹೆಸರು ಹಾಕೋದು ಬೇಡ, ನಿಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದಾರಲ್ಲ, ಒಂದು ಇಬ್ಬರು ಮೂರು ಜನ ಇಟ್ಕೊಂಡಿದ್ದೀರಾ, ಅವ್ರ ಹೆಸರು ಹಾಕ್ಬಿಡಿ ಇದರಲ್ಲಿ. ಸೊ ನನ್ನ ಹೆಸರು ಏನಾಯಿತು, it got into entanglement. ಅದು ಆವಾಗ ನನಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದು ಏರ್ಬಸ್ 380 ಅಂತ ಹೇಳಿದ್ನಲ್ಲ, ಅವರು ನನ್ನ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದರು, ಬ್ಯಾಕ್ಟೋಲ್ಡ್ ಅಂತ, ಡಾಕ್ಟರ್ ಬ್ಯಾಕ್ಟೋಲ್ಡ್ ಅಂತ. ಇನ್ನು ಡಾಕ್ಟರ್ ಮಾರ್ಟಿನ್ ಹಾವನ್ಶೀಲ್ಡ್ ಬಂದು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದರು. ಅವರನ್ನು ನಾವು ಈ ಪ್ರಪೋಸಲ್ ತೊಗೊಂಡೋದ್ವಿ ಪರ್ಪಸ್ಫುಲ್ಲಿ. ಯಾಕಂದರೆ ಜರ್ಮನ್ ಜರ್ಮನ್ ಆಗಿರಬೇಕು, ಇಂಡಿಯನ್ ಬೇಡ, ಇದ್ರಲ್ಲಿ ನಾವು ತೋರ್ಸೋದು ಬೇಡ ಅಂತ. ಇನ್ನೊಬ್ರು ಇಟಾಲಿಯನ್ ಇದ್ರು, ಅವ್ರನ್ನ ತೆಗೆದಾಕ್ಬಿಟ್ರು.
ಆಮೇಲೆ ಆ ಡೇವಿಡ್ ಗೋಲೋಗನ್ ಅಂತ ಸೋಲಾರ್ ಇಂಪಲ್ಸ್ ಪ್ಲೇನ್ ಮಾಡಿದ್ರು. ಅವರು ಒಂದು ಕನೆಕ್ಷನಲ್ಲಿದ್ದರು ನಮಗೆ ಆ ಟೈಮಲ್ಲಿ. So he was also a project manager ಅವಾಗ ಆ ಟೈಮಲ್ಲಿ. ಸೊ ಒಳ್ಳೊಳ್ಳೆ ಟೀಮ್ ಇತ್ತು ನನ್ನ ಹತ್ರ. ನಾನು ಯುರೋಪ್ನಲ್ಲಿ ಹೆಂಗಿತ್ತು ಅಂತಂದರೆ ಒಂದು ಕಲೆಕ್ಟಿಬಲ್ಸ್ ಒಂದು. ಸೊ ಆ ಹೆಸರು ನನಗೆ ಯಾರು ಬೀಟ್ ಮಾಡೋಕ್ಕಾಗಲ್ಲ. ಅಷ್ಟು ಒಂದು ಒಳ್ಳೆ ಒಂದು ಕೆಲಸ ಮಾಡಿ ಕಡೆಗೆ ಏನೋ Airbus played a very dirty game ಅಂತ ಕಾಣುತ್ತೆ. ಹಿಂದ್ಗಡೆಯಿಂದ ನಮಗೆ ಪೇಮೆಂಟ್ಸಿಂದೆಲ್ಲ ಪೀಪಲ್ ಪ್ಲೇಡ್ ಅರೌಂಡ್. ಆ ಟೈಮಲ್ಲಿ ನಾನೇನು ಮಾಡಿದೆ, okay, this a time for us to exit. ನನಗೆ ಒಂದು ಹೆಮ್ಮೆ ಅಂದರೆ ಒಂದು 5ರಿಂದ 6 ವರ್ಷ ಆಗಲಿ 7 ವರ್ಷ ಆಗಲಿ ರೆಸಿಗ್ನೇಷನ್ ಲೆಟರ್ ನೋಡಲಿಲ್ಲ ಸರ್ ನನ್ನ ಟೇಬಲ್ ಮೇಲೆ.
ಹ್ಮ್ ಹ್ಮ್
ಅಂದರೆ ಅಷ್ಟು ಚೆನ್ನಾಗಿ ನಡೆಸ್ಕೊಂಬಂದಿದ್ವಿ ಒಂದು ಕಂಪ್ನಿನ.
ಓಕೆ. ಹ್ಮ್ ಹ್ಮ್
ಎಲ್ಲ ಒಂದು ಮನೆ ಇದ್ದಂಗಿತ್ತು. ಒಂದು ರೆಸಿಗ್ನೇಷನ್ ಲೆಟರ್ ನಾನು ನೋಡಲಿಲ್ಲ ನನ್ನ ಟೇಬಲ್ ಮೇಲೆ. ಆವತ್ತಿನ ದಿನ ಬಂದು ಲಾಸ್ಟಲ್ಲಿ ನಾನು ರಿಸೈನ್ ಮಾಡ್ತಿದ್ದೀನಿ ಅಂದಾಗ ಎಷ್ಟೋ ಜನ ಬಿಟ್ಟೋದ್ರು. ನಾನು ರಿಸೈನ್ ಮಾಡ್ತೀನಿ, ನಾನು I want to exit ಅಂತಂದರೆ I am selling it to somebody from ಈ ಚೆನ್ನೈ ಬೇಸ್ಡ್ ಒಂದು ಕಂಪ್ನಿ ಇದೆ, ಅವ್ರಿಗೆ ನಾನು ಕೊಡ್ತಾ ಇದ್ದೀನಿ ಅಂತಂದಾಗ ಆವಾಗ ಅವರಿಗೆ ಎಷ್ಟೋ ಜನ ಬಿಟ್ಟೋದ್ರು. ಸೊ ಅದಾದಮೇಲೆ ಒಂದು ಪೇನ್ಫುಲ್ ಮೂಮೆಂಟ್, ಅಲ್ಲಿ ಕೆಲವು ಕಡೆಗೆ ಆಫೀಸಸ್ ಎಲ್ಲ ವೈಂಡ್ ಅಪ್ ಮಾಡಬೇಕಿತ್ತು because it was taken over by another company. ಅದನ್ನು ಬಿಟ್ಟು ಅಲ್ಲಿ ಕಾರ್ ಒಂದಿತ್ತು ನಂದು, ಅಲ್ಲಿ ಹ್ಯಾಂಬರ್ಗ್ ಅಂತ ಒಂದು ಜಾಗ ಜರ್ಮನಿಯಲ್ಲಿ. ಸೊ ಅದನ್ನು ತೊಗೊಂಡು ವಾಪಸ್ಸು ನನಗೆ ಮ್ಯೂನಿಕ್ ಡ್ರೈವ್ ಮಾಡುವಾಗ, ನಾರ್ಮಲಿ ತುಂಬ ಇಂಪೇಷಂಟ್ ಡ್ರೈವರ್ ನಾನು, ಒಂದು 1000 ಕಿಲೋಮೀಟರ್ 1074 ಕಿಲೋಮೀಟರ್ನ ಒಂದು 4.5 ಗಂಟೆಲಿ ಕವರ್ ಮಾಡ್ತಿದ್ದೆ ನಾನು. Literally you can imagine this. ನನಗೆ ಡ್ರೈವ್ ಮಾಡ್ತಾ ಇರಲಿಲ್ಲ, ಫ್ಲೈ ಮಾಡ್ತಾಯಿದ್ದೆ ಅಂತ ಕಾರ್ಸಿತ್ತು. ಸೊ ಅದನ್ನು ತೊಗೊಂಡು ನಾನು ಮನೆಗೆ ಬರುವಾಗ 18 ಗಂಟೆ ಬಂದೆ.
ಓ ಹೋ ಹೋ.
Because ನಾನು ತಡೆಯೋಕ್ಕಾಗಲಿಲ್ಲ, ಅದು ಇಂಪ್ಯಾಕ್ಟ್ ವಾಸ್ ಟೂ ಮಚ್.
ಹ್ಮ್ ಹ್ಮ್
ನನ್ನ ವೈಫ್ ಕೇಳ್ತಾನೆ ಇದ್ಲು, ಫೋನ್ ಮಾಡಿ ಮಾಡಿ, ಎಲ್ಲಿದ್ದೀರಾ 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 ಅಂತ. ಸೊ ನನಗೆ ಓಡ್ಸೋಕ್ಕೆ ಆಗ್ತಾ ಇಲ್ಲ. Literally I was like done. ಆಫೀಸಿಂದ ಕೆಲವು ಸಾಮಾನೆಲ್ಲ ಅಲ್ಲಿ ಹಿಂದ್ಗಡೆಗೆ ಹಾಕ್ಕೊಂಡಿದ್ದೆ. ಸೊ ಅಲ್ಲಿ ಯಾವುದು ನಮ್ಮಲ್ಲಿ ಸಪೋರ್ಟ್ ಮೆಕ್ಯಾನಿಸಮ್ ಇಲ್ವಲ್ಲ ಇಂಡಿಯಾ ಥರ ಎಲ್ಲ. So it was a very painful topic ಆವತ್ತು. ಅದೇ ಥರ ಸರಿ ಹೊಸ ಜರ್ನಿ ಶುರುವಾಗುತ್ತೆ ಅಂಥೇಳಿ, <laughs> ಸೊ ಅದು ನಂದು ಫಸ್ಟ್ ಎಕ್ಸಿಟ್, ಒಂದು very emotional adieu to that journey. ತುಂಬ ಒಳ್ಳೊಳ್ಳೆ right hand for Angela Merkel, ಅವಾಗ ಚಾನ್ಸಲರ್ ಆಗಿದ್ದರು ಮರ್ಕೆಲ್, ಇದು aviation related topics doctor Martin Hauenschild ಅವ್ರು ನನ್ನ ಹತ್ರ ಇದು he was working for ನನ್ನ ಕಂಪ್ನಿಗೆ. ಬೆಕ್ಸ್ಟೋಲ್ಡ್ ಅಂತ ಅವರಿದ್ದರು, ಆಮೇಲೆ ಊಡೋ ಬರ್ಗ್ರಾಫ್ ಅಂತ ಇದ್ದರು ಅವರು. ಭಾಳಷ್ಟು ಜನ, you can name it, the top name in Germany, ಅವರೆಲ್ಲ ನನ್ನ ಹತ್ರ ಇದ್ದರು ಕೆಲಸ ಮಾಡಲಿಕ್ಕೆ. ಸೊ ಆ ಒಂದು ಲ್ಯಾಂಡ್ಮಾರ್ಕು, ಆ ಒಂದು ಅಚೀವ್ಮೆಂಟ್ಸ್ ಏನಿದೆ, the kind of progress that I did, ಇದನ್ನು not easy to achieve by anyone. So ಈ ಒಂದು ಲೆಗಸಿನ ನಾನು ಇಟ್ಕೊಂಡು ಇದೊಂದು energy, this is a very upsurge of energy. ಇದನ್ನು ಇಟ್ಕೊಂಡು ಇದನ್ನೇ ನಾನು ಕಂಟಿನ್ಯೂ ಮಾಡಿದ್ರೆ we can reach many many miles. ಇದನ್ನು ಇಲ್ಲೇ ಎಂಡ್ ಮಾಡೋದು ಬೇಡ ಅಂತ ನನ್ನ ಒಂದು ಪ್ರಯತ್ನ.